ಊಟಕ್ಕೆ ಉಪ್ಪಿನಕಾಯಿ ಇಲ್ಲ ಅಂತಂದರೆ ಆಗೋದೇ ಇಲ್ಲ ಅಲ್ವಾ? ಅದಕ್ಕೆ ಈ ಒಂದು ನಿಂಬೆಕಾಯಿ ಉಪ್ಪಿನಕಾಯಿ ಮಾಡೋದು ಯಾವ ರೀತಿ ಅಂತ ನೋಡ್ಕೊಂಡು ಬರೋಣ. ಈ ನಿಂಬೆಕಾಯಿ ಉಪ್ಪಿನಕಾಯಿ ಇದ್ದರೆ ಅದರ ಊಟನೇ ಚೇಂಜ್ ಇರುತ್ತೆ, ತುಂಬ ರುಚಿಯಾಗಿರುತ್ತೆ ಮತ್ತು ಒಂದು ತುತ್ತು ಅನ್ನ ಜಾಸ್ತಿ ಹೋಗುತ್ತೆ ಉಪ್ಪಿನಕಾಯಿ ಮಾಡ್ಕೊಂಡು ತಿನ್ನೋದ್ರಿಂದ. ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಇನ್ನು ಸುಮಾರು ಜನಕ್ಕೆ ಗೊತ್ತಿರಲ್ಲ. ಆ ಗೊತ್ತಿಲ್ಲದೆ ಇರೋರಿಗೆ ನಾನಿವತ್ತು ನಿಂಬೆಕಾಯಿ ಉಪ್ಪಿನಕಾಯಿನ ಯಾವ ರೀತಿ ಮಾಡೋದು ತುಂಬ ಸುಲಭ, ಯಾವುದೇ ರೀತಿ ಕಷ್ಟ ಅಂತೂ ಇಲ್ಲವೇ ಇಲ್ಲ. ಈ ರೀತಿ ಉಪ್ಪಿನಕಾಯಿ ಮಾಡ್ಕೊಂಡು ತಿಂತಾ ಇದ್ದರೆ ತುಂಬ ರುಚಿಯಾಗುತ್ತೆ. ಮನೆಯಲ್ಲಿ ಇದ್ದರೆ ಕೂಡ ನಮಗೆ ಒಂದು ಹೆಲ್ದಿ ಇರುವಂಥ ಒಂದು ಉಪ್ಪಿನಕಾಯಿ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಮೀಡಿಯಮ್ ಸೈಜಲ್ಲಿ ನಾನು ಹತ್ತತ್ರ ಒಂದು 40ರಿಂದ 45 ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇವಷ್ಟು ಇವಾಗ ತೊಳೆದ್ಬಿಟ್ಟು ಒಂದು ಕಾಟನ್ ಬಟ್ಟೆಯಲ್ಲಿ ನಾನು ಒರೆಸ್ಕೋತಾ ಇದ್ದೀನಿ. ಒರೆಸ್ಬಿಟ್ಟು ನಾನು ಅಂದರೆ ಒಂದು ನೀಟಾಗಿ ತೊಳೆದಾದ್ಮೇಲೆ ನಾವು ಯಾವುದೇ ರೀತಿ ತೇವಾಂಶ ಇರಲ್ಲ, ತೇವಾಂಶ ಇರಬಾರ್ದು, ಆ ರೀತಿ ಚೆನ್ನಾಗಿ ಒರೆಸ್ಕೋಬೇಕಾಗುತ್ತೆ. ಒರೆಸ್ಕೊಂಡಾದಮೇಲೆ ನೋಡ್ತಾ ಇರ್ಬೋದು, ಇದು ಎಲ್ಲ ಕ್ಲೀನಾಗಿ ಡ್ರೈ ಆಗಿದೆ. ಇವಾಗ ಪ್ರತಿಯೊಂದು ನಿಂಬೆಹಣ್ಣು ಕೂಡ ನಾನು ಇದೇ ರೀತಿ ಒರೆಸ್ಕೋತೀನಿ. ಈ ಒಂದು ಸೈಜಲ್ಲಿ 40ರಿಂದ ಒಂದು 45 ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಒಂದೇ ಸೈಜ್ ಮೆಜರ್ಮೆಂಟ್, ಅಂದರೆ ಒಂದೇ ಸೈಜು ನಿಂಬೆಹಣ್ಣು ಇರೋದ್ರಿಂದ. ಮತ್ತು ಹಿಂಡಿ ಉಪ್ಪಿನಕಾಯಿ ಅನ್ನೋದು ತುಂಬ ರುಚಿಯಾಗುತ್ತೆ. ನಮ್ಮ ಕಡೆ ಎಲ್ಲ ಹಿಂಡಿ ಅಂತಲೇ ಹೇಳೋದು, ಉಪ್ಪಿನಕಾಯಿ ಹಿಂಡಿ ಮತ್ತು ಮಾವಿನಕಾಯಿ ಹಿಂಡಿ ಅಂತಲೇ ಹೇಳೋದು. ಅದಕ್ಕೋಸ್ಕರ ಅದೇ ನಮ್ಮ ಭಾಷೆ ಚೇಂಜ್ ಆಗಲ್ಲ. ಈ ರೀತಿ ಎಲ್ಲ ಡ್ರೈ ಮಾಡ್ಕೋಬೇಕು. ಒಂದು ಕಾಟನ್ ಬಟ್ಟೆ ಎಲ್ಲ ಇರುತ್ತೆ ಅಲ್ವಾ, ಅದನ್ನು ಎಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು, ಯಾಕಂತಂದರೆ ತೇವಾಂಶ ಇದ್ದರೆ ಏನಾಗುತ್ತೆ ಅಂತಂದರೆ ಉಪ್ಪಿನಕಾಯಿ ಬೇಗ ಹಾಳಾಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಇದೇ ರೀತಿ ನೀವು ಕೂಡ ಫಾಲೋ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು, ಇದಕ್ಕೆ ಏನೆಲ್ಲ ಬೇಕು ಅಂತ ಹೇಳೋದಾದರೆ ಇದಕ್ಕೆ ಅಷ್ಟೊಂದು ಐಟಮ್ಸು ಜಾಸ್ತಿ ಹೋಗಲ್ಲ ಸ್ನೇಹಿತರೆ, ಒಂದು ಐಟಮ್ಸು ಜಾಸ್ತಿ ಹೋಗುತ್ತೆ. ಅದೇನಂತ ವೀಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವೀಡಿಯೋ ನೋಡಿ. ನಿಮಗೆ ಕಂಪ್ಲೀಟಾಗಿ ನಿಂಬೆಕಾಯಿ ಉಪ್ಪಿನಕಾಯಿ ಮಾಡೋದು ಯಾವ ರೀತಿ ನೋಡ್ಕೊಂಡು ಬನ್ನಿ. ಇಲ್ಲಿ ಫುಲ್ಲು ಒಂದಿಷ್ಟು ಹಣ್ಣಾಗಿದೆ, ಇನ್ನೊಂದಿಷ್ಟು ಹಣ್ಣಾಗಿಲ್ಲ, ಇರಲಿ ನಡೆಯುತ್ತೆ, ಚೆನ್ನಾಗಾಗುತ್ತೆ. ನಿಂಬೆಹಣ್ಣು ಮಾತ್ರ, ನಿಂಬೆಕಾಯಿ ಹಿಂಡಿ ಮಾತ್ರ ಸೂಪರಾಗಿ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ದೊಡ್ಡ ಸೈಜಲ್ಲಿರುವಂಥ ನಿಂಬೆಹಣ್ಣನ್ನು ಒಂದು 3 ಭಾಗ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಹೋಳು ಮತ್ತು ಗಿರ್ಧ ಹೋಳು, ಅದರಲ್ಲಿ ಮತ್ತೆ 3 ಭಾಗ ಮಾಡ್ತಾಯಿದ್ದೀನಿ. ಈ ರೀತಿ ಕಟ್ ಮಾಡಿಕೊಂಡ್ರೆ ಪೀಸು ಸಣ್ಣದಾಗುತ್ತೆ, ನಮಗೆ ಉಪ್ಪಿನಕಾಯಿ ಕೂಡ ತುಂಬ ದಿನ ಬರುತ್ತೆ. ನಾವು ದೊಡ್ಡದಾಗಿ ಕಟ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂತಂದರೆ ಒಬ್ಬೊಬ್ಬರು ತಿನ್ನೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಸುಮ್ಮನೆ ವೇಸ್ಟ್ ಆಗಬಾರ್ದು. ಸ್ವಲ್ಪ ದೊಡ್ಡ ಸೈಜಲ್ಲಿ ಇದ್ದದ್ದು ನೋಡಿಕೊಂಡು ಚಿಕ್ಕ ಚಿಕ್ಕ ಪೀಸಾಗಿ ಮಾಡ್ಕೊತಾ ಇದ್ದೀನಿ. ಚಿಕ್ಕ ಗಾತ್ರದ ಒಂದು ನಿಂಬೆಹಣ್ಣು ಏನಿರುತ್ತೆ ಅಲ್ವಾ, ಅದರಲ್ಲಿ ಒಂದು 4ರಿಂದ 5 ಹೋಳನ್ನು ಕಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ರೀತಿ ಕೆಳಗಡೆ ಒಂದು ಮ್ಯಾಟ್ ಹಾಕ್ಕೋಬೇಕಾಗತ್ತೆ, ಇಲ್ಲ ಅಂತಂದರೆ ಅದರಲ್ಲಿ ಬರುವಂಥ ರಸ ಏನಿರುತ್ತೆ ಅಲ್ವಾ, ನೆಲಕ್ಕೆ ಟಚ್ ಆದರೆ ಅದು ನೆಲ ಅನ್ನೋದು ವೈಟ್ ವೈಟ್ ಆಗಿಬಿಡುತ್ತೆ. ಸ್ವಲ್ಪ ದಿನ ಆ ಕಲೆ ಅನ್ನೋದು ಹೋಗೋದಿಲ್ಲ. ಅದಕ್ಕೋಸ್ಕರ ನಾನು ಕೆಳಗಡೆ ಒಂದು ಬಟ್ಟೆನ ಹಾಕ್ಕೊಂಬಿಟ್ಟು ಇನ್ನೊಂದು ನಿಂಬೆಹಣ್ಣನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಆದರೂ ಕೂಡ ಇಲ್ಲ, ಕೆಳಗಡೆ ಅಷ್ಟೋ ಇಷ್ಟೋ ನೆಲಕ್ಕೆ ತಾಕೇ ತಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಅಷ್ಟು ನಿಂಬೆಹಣ್ಣನ್ನು ಕಟ್ ಮಾಡ್ಕೊತೀನಿ ಸ್ನೇಹಿತರೆ. ಇದೇ ರೀತಿ ನಾನಿಲ್ಲಿ ಎಲ್ಲ ನಿಂಬೆಹಣ್ಣನ್ನು ಕಟ್ ಮಾಡಿಕೊಂಡು ತೋರಿಸ್ತೀನಿ. ಇದು ಎಷ್ಟು ದಿನ ಇಡಬೇಕಾಗುತ್ತೆ ಅಂತಂದರೆ, ಇದು ಎಷ್ಟು ದಿನ ಬಾಳಿಕೆ ಬರುತ್ತೆ ನಮಗೆ ಉಪ್ಪಿನಕಾಯಿ ರೆಡಿ ಆದಮೇಲೆ ಅನ್ನೋದಾದರೆ, ಮಿನಿಮಮ್ 6 ತಿಂಗಳಾದರೂ ನಾವು ಯೂಸ್ ಮಾಡುವಂಥ ಒಂದು ಉಪ್ಪಿನಕಾಯಿ, ಓಕೆನಾ? ಇದು ಎಲ್ಲ ಇವಾಗ ನಿಂಬೆಹಣ್ಣನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಒಂದೇ ಮೆಜರ್ಮೆಂಟಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈ ರೀತಿ ಕಟ್ ಮಾಡ್ಕೊಂಡು ಆದಮೇಲೆ ಇವಾಗ ನಾನಿಲ್ಲಿ 1 ಗ್ಲಾಸ್ ಆಗುವಷ್ಟು ಉಪ್ಪನ್ನು ಹಾಕ್ಕೊತ ಇದ್ದೀನಿ. ಇದಕ್ಕೆ ಸ್ವಲ್ಪ ಕಮ್ಮಿ ಆಯಿತು ಅಂತಂದರೆ ನೀವು ಬೇಕಾದರೆ ಲಾಸ್ಟಲ್ಲಿ ಫಿನಿಶ್ ಮಾಡುವಾಗ ಹಾಕ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು, 1.5 ಕಪ್ ಆಗುವಷ್ಟು ಉಪ್ಪು. ಫಸ್ಟ್ 1 ಕಪ್ಪು, ಆಮೇಲೆ ಅರ್ಧ ಕಪ್ಪು. ಇಲ್ಲಿ ಒಂದು 3/4 ಕಪ್ ಆಗುವಷ್ಟು ಸಕ್ಕರೆನೇ ಆ್ಯಡ್ ಮಾಡ್ಕೊತಾ ಇದ್ದೀವಿ. 3/4 ಕಪ್ ಆಗುವಷ್ಟು ಸಕ್ಕರೆ, 1.5 ಕಪ್ ಆಗುವಷ್ಟು ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಈ ರೀತಿ ಕೈ ಟಚ್ ಮಾಡುವಂಥ ಅವಶ್ಯಕತೆ ಇಲ್ಲ, ಸ್ಪೂನಲ್ಲಿ ನೀವು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇದು ಕಲಿಸ್ತಾ ಕಲಿಸ್ತಾ ನಮಗೆ ನೀರಿನ ಅಂಶ ಅನ್ನೋದು ಹೊರಗೆ ಬಿಡುತ್ತೆ, ಹುಳಿ ಅಂಶ ಇರುತ್ತೆ ಅಲ್ವಾ, ಅದು ಕ್ಲೀನಾಗಿ ಹೊರಗಡೆ ಬಿಟ್ಕೊಂಡ್ಬಿಡುತ್ತೆ. ಈ ರೀತಿ ಕಲಸಿ ಮಿನಿಮಮ್ ಏನಲ್ಲ ಅಂತಂದರೂ ಒಂದು 3 ಡೇಸ್ ಆದರೂ ನೀವು ಹಿಂಗೆ ಬಿಡಬೇಕಾಗುತ್ತೆ ಸ್ನೇಹಿತರೆ. ಒಂದು ಫೈಬರ್ ಪ್ಲಾಸ್ಟಿಕ್ ಫೈಬರ್ ಒಂದು ಬಕೆಟು ಅಥವಾ ಡಬ್ಬಿ ಏನಿರುತ್ತೆ ಅಲ್ವಾ, ಆ ರೀತಿ ಹಾಕಿಡ್ಬೋದು. ಇಲ್ಲ ನಮ್ಮ ಮನೆ ಗ್ಲಾಸಿಂದಿದೆ, ಗ್ಲಾಸಲ್ಲಿ ಹಾಕಿಡ್ತೀವಿ ಅಂದರೆ ಓಕೆ, ಗ್ಲಾಸ್ ಒಂದು ಡಬ್ಬದಲ್ಲಿ ಆದರೂ ನೀವು ಹಾಕಿಡ್ಬೋದು. ಈ ರೀತಿ ಚೆನ್ನಾಗಿ ಕಲಸಿ ಆದಮೇಲೆ ನಾವು ಒಂದು 3ರಿಂದ ಮಿನಿಮಮ್ 4 ಡೇಸ್ ಆದರೂ ನೀವು ಇಡಲೇಬೇಕಾಗತ್ತೆ. ಚೆನ್ನಾಗಿ ಇದು ಉಪ್ಪು ಮತ್ತು ಸಕ್ಕರೆ ಅನ್ನೋದು ಮಿಕ್ಸ್ ಆಗಬೇಕು, ನಿಂಬೆಹಣ್ಣು ಎಲ್ಲ ಎಳ್ಕೋಬೇಕು, ಸಿಹಿ ಅಂಶ ಬರಬೇಕು ನಮಗೆ. ಆವಾಗ ನಮಗೆ ಉಪ್ಪಿನಕಾಯಿ ಅನ್ನೋದು ತುಂಬ ರುಚಿಯಾಗುತ್ತೆ. ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿವಲ್ವ. ಇವಾಗ ಒಂದು ಗ್ಲಾಸಿನ ಒಂದು ಏನು ಡಬ್ಬ ಇದೆ ನಮ್ಮ ಮನೇಲಿ, ಅದರಲ್ಲಿ ಹಾಕಿ ಒಂದು 3 ಡೇಸಲ್ಲಿ ನಾವು ಅದರಲ್ಲಿ ಒಳಗಡೆ ಇಟ್ಬಿಡ್ತೀವಿ. 3 ಡೇಸಲ್ಲಿ ನಾವು ಅದರೊಳಗಡೆನೆ ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು, ಹುಳಿ ಅಂಶ ಎಲ್ಲ ಬರಬೇಕು. ಈ ಒಂದು ಡಬ್ಬಲ್ಲಿ ನಾನಿಲ್ಲಿ ಹಾಕಿಡೋದು ನೋಡ್ತಾ ಇರ್ಬೋದು. ಇವಾಗ ಇದ್ರ ಒಳಗಡೆ ಹಾಕಿ ಇಡೋಣ. ಈ ರೀತಿ ಚೆನ್ನಾಗಿ ಹಾಕಿ ಮತ್ತು ಮೇಲ್ಗಡೆ ಒಂದು ಕ್ಯಾಪ್ ಮುಚ್ಚಿ ಇಟ್ವಿ ಅಂತಂದರೆ ಒಂದು 3 ದಿನ ಇಲ್ಲ 4 ದಿನ, ನಿಮ್ಮ ಮನೇಲಿ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ. ಇಲ್ಲ ನಮಗೆ 3 ದಿನ ಸಾಕು ಅಂತ ಅನ್ನೋದಾದರೆ 3 ದಿನದಲ್ಲಿ ನೀವು ಕಲಿಸ್ಕೋಬೋದು. ಇಲ್ಲ ಅಂತಂದರೆ ಯಾಕಂದರೆ ಇದು ತುಂಬ ನಿಂಬೆಹಣ್ಣಿದೆ ಅಲ್ವಾ, 4 ದಿನ ಬಿಟ್ಟರೂ ಅಡ್ಡಿ ಇಲ್ಲ. ಇಲ್ಲ ಸ್ವಲ್ಪ ಇದೆ, ಒಂದು 10 ನಿಂಬೆಹಣ್ಣು ಹಾಕ್ಕೊತೀವಿ, 5 ನಿಂಬೆಹಣ್ಣು ಹಾಕ್ಕೊತೀವಿ ಅಂತಂದರೆ ಒಂದೇ ದಿನದಲ್ಲಿ ನೀವು ಕಲಿಸ್ಕೊಂಡು ತಿನ್ಬೋದು. ಯಾಕಂದರೆ ತುಂಬ ದಿನ ಇಡುವಂಥ ಅವಶ್ಯಕತೆ ಇಲ್ಲ, ಇರೋದಿಲ್ಲ, ಅದರಲ್ಲಿ ಬೇಗ ಖಾಲಿ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ಇದು ಮಿನಿಮಮ್ 6 ತಿಂಗಳಾದರೂ ನಮಗೆ ಉಪ್ಪಿನಕಾಯಿ ಅನ್ನೋದು ಬಾಳಿಕೆ ಬರುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಯಾಕಂದರೆ ತುಂಬ ಜಾಸ್ತಿ ಇದೆ ಅಲ್ವಾ, ಅದಕ್ಕೋಸ್ಕರ ಒಂದು 3 ದಿನ ಇಟ್ಕೋಬೇಕಾಗತ್ತೆ ಉಪ್ಪಿನ ನೀರಲ್ಲಿ. ನೋಡ್ತಾ ಇರ್ಬೋದು, ಗ್ಲಾಸಿಗೆ ಹಾಕಿದ ತಕ್ಷಣ ನಮಗೆ ನೀರಿನ ಅಂಶ, ಹುಳಿ ಅಂಶ ಅನ್ನೋದು ಹೊರಗಡೆ ಬಿಡೋಕ್ಕೆ ಸ್ಟಾರ್ಟ್ ಆಯಿತು.
ಇವಾಗ ನೋಡ್ತಾ ಇರ್ಬೋದು. ಇವಾಗ ಮುಚ್ಚಳ ಮುಚ್ಚಿ ಒಂದು 3 ದಿನ ಆದಮೇಲೆ ನೋಡೋಣ. ನೋಡ್ತಾ ಇರ್ಬೋದು ಎಷ್ಟು ನೀರಂಶ ಬಿಟ್ಟಿದೆ ಅಂತ. ಇವಾಗ 3 ದಿನ ಆಯಿತು ಸ್ನೇಹಿತರೆ. 3 ದಿನ ಆದಮೇಲೆ ನಾನಿಲ್ಲಿ ಸಾಸಿವೆನ ಹುರ್ಕೊತಾ ಇದ್ದೀನಿ. ಅದನ್ನು ತೋರಿಸ್ತೀನಿ ನಿಮಗೆ. 3 ದಿನ ಆದಮೇಲೆ ಆ ನೀರಿನಂಶ ಹೆಂಗೆ ಹೊರಗಡೆ ಬಿಡುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಇಲ್ಲಿ ಸಾಸಿವೆನ ಹುರ್ಕೊತಾ ಇದ್ದೀನಿ. ಹತ್ತತ್ರ ಒಂದು 250, ಕಾಲು kg ಅಂದ್ಕೊಳ್ಳಿ. ಇಲ್ಲಿ ಯಾವುದೇ ರೀತಿ ಮೆಜರ್ಮೆಂಟನ್ನು ತೊಗೊಳ್ತಾ ಇಲ್ಲ. ಆ ಒಂದು ನಿಂಬೆ ಹಣ್ಣಿಗೆ ಎಷ್ಟು ಸಾಧ್ಯನೋ ಅಷ್ಟನ್ನು ಹಾಕ್ಕೋಬೇಕಾಗತ್ತೆ ಅಷ್ಟೇ. ಇಲ್ಲೇ ಮೆಜರ್ಮೆಂಟ್ ನಾನು ಯಾವುದೇ ರೀತಿ ಮೆಜರ್ಮೆಂಟ್ ಮಾಡ್ಕೊಳ್ತಿಲ್ಲ. ಮಿನಿಮಮ್ ಅಂದರೆ ಒಂದು ಕಾಲು kg ಆಗೋಷ್ಟು ನಾನಿಲ್ಲಿ ಸಾಸಿವೆನ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಮೆಂತ್ಯವನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಅಂದರೆ ಸ್ವಲ್ಪನೇ ಮೆಂತ್ಯ ಹಾಕಿರೋದು ನೋಡ್ತಾ ಇರ್ಬೋದು. ಈ ರೀತಿ ಮೆಂತ್ಯವನ್ನು ಹುರ್ಕೊಂಡಿದ್ದೀನಿ. ಸಾಸಿವೆ ಮೆಂತ್ಯವು ಮಿಕ್ಸ್ ಮಾಡಿ ಹುರ್ಕೊಂಡು ಈ ರೀತಿ ಪೌಡ್ರ್ ಮಾಡ್ಕೋಬೇಕು. ಚೆನ್ನಾಗಿ ನಮ್ಮ ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ರೆ ಪೌಡ್ರ್ ಆಗುತ್ತೆ. ಇವಾಗ ನೋಡ್ತಾ ಇರ್ಬೋದು, ಅದು ಏನು ನಿಂಬೆಹಣ್ಣು ಹೆಚ್ಚಿಟ್ಟು ಒಂದು 3 ದಿನ ಆದಮೇಲೆ ನೋಡ್ತಾ ಇರ್ಬೋದು ಯಾವ ರೀತಿ ನಿಂಬೆಹಣ್ಣು ಅನ್ನೋದು ತುಂಬ ಚೆನ್ನಾಗಿ ನೆನ್ಕೊಂಡಿದೆ, ಆ ರಸ ಬಿಟ್ಕೊಂಡಿದೆ ಅಂತ. ಇದು ಯಾವುದೇ ರೀತಿ ರಸನ ತೆಗಿಯೋಕ್ಕೆ ಹೋಗಬೇಡಿ, ಇದರಲ್ಲೇ ಇರಬೇಕು ಆ ರಸ ಬಂದು. ಯಾಕಂದರೆ ಜ್ಯೂಸಿಯಾಗಿ ನಿಂಬೆಹಣ್ಣನ್ನು ಒಂದು ಉಪ್ಪಿನಕಾಯಿ ಮಾಡ್ಕೊಂಡು ತಿಂತಾಯಿದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಾಗುತ್ತೆ. ಇದು ಯಾವುದೇ ರೀತಿ ಆ ಹುಳಿ ಅಂಶ ಅನ್ನೋದು ಚೆಲ್ಲಕ್ಕೆ ಹೋಗ್ಬೇಡಿ, ಅಂದರೆ ಆಚೆ ಹಾಕಬೇಡಿ, ಇದ್ರ ಒಳಗಡೆನೇ ಇರಬೇಕದು. ಹಂಗಾದ್ರೆ ನಮಗೆ ಉಪ್ಪಿನಕಾಯಿ ತುಂಬ ಚೆನ್ನಾಗಾಗುತ್ತೆ, ತುಂಬ ರುಚಿಯಾಗುತ್ತೆ. ಇವಾಗ ನಿಮಗೇನಾದ್ರೂ ಇಲ್ಲ ಹುಳಿ ಅಂಶ ಜಾಸ್ತಿ ಆಗುತ್ತೆ ಅಂತಂದರೆ ಸ್ವಲ್ಪ ತಕ್ಕೋಬೋದು, ಪೂರ್ತಿ ತೆಗೆಯುವಂಥ ಅವಶ್ಯಕತೆ ಇಲ್ಲ. ಇವಾಗ ಇಷ್ಟು ನಮಗೆ ಯಾವುದೇ ರೀತಿ ಒಂದು ಚೂರು ಕೂಡ ತೆಗ್ದಿಲ್ಲ. ಇವಾಗ ಮೆಂತ್ಯ ಮತ್ತು ಸಾಸಿವೆನ ಬಿಸಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಲ ತೊಗೊಂಡಿದ್ದೀನಿ, ಒಂದು ಅರ್ಧ kg ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದಕ್ಕೆ ನಿಮಗೆ ಖಾರ ಅನುಗುಣವಾಗಿ ನೀವು ತೊಗೋಬೇಕಾಗುತ್ತೆ. ಉಪ್ಪಿನಕಾಯಿಗೆ ಯಾವ ರೀತಿ ಅಂತಂದರೆ ಜಾಸ್ತಿ ಖಾರ ಇತ್ತು ಅಂದರೆ ನೋಡ್ಕೊಂಡು ಹಾಕ್ಕೊಳ್ಳಿ, ಇಲ್ಲ ಖಾರ ಕಡಿಮೆ ಇದೆ ಅಂತಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಅಷ್ಟೇ, ಏನಿಲ್ಲ ಇದರಲ್ಲಿ ಯಾವುದೇ ರೀತಿ ಮೆಜರ್ಮೆಂಟ್ ಅನ್ನೋದು ಇಲ್ಲ. ಬೆಲ್ಲ ಸ್ವಲ್ಪ ನಾನು ಅರ್ಧ kg ಆಗೋಷ್ಟು ನಾನು ತೊಗೊಂಡಿದ್ದೀನಿ. ಆಲ್ರೆಡಿ ನಾನು ಸಕ್ಕರೆನ ಹಾಕಿದ್ದೀನಿ, ಫಸ್ಟ್ ಡೇನೇ ಸಕ್ಕರೆ ಹಾಕಿದ್ದೀನಿ. ಒಂದು ಸ್ವಲ್ಪ ಅರ್ಶಿನ, ಫಸ್ಟು ನಾನಿಲ್ಲಿ ಅರ್ಶಿನ ಹಾಕಿದ್ದೀನಿ. ಇವಾಗ ಪೌಡ್ರು, ಸಾಸಿವೆ ಪೌಡ್ರು ಅದನ್ನು ಹಾಕ್ತಾಯಿದ್ದೀನಿ. ಎಲ್ಲ ಕ್ಲೀನಾಗಿ ಹಾಕ್ಕೊಂಬಿಡಿ ಅಷ್ಟೂ. ಒಂದು ಕಾಲು kg ತೊಗೊಂಡಿದ್ದೀನಿ, ಕರೆಕ್ಟಾಗಿ ಕಾಲು kg ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಇವಾಗ ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಖಾರ ನೋಡಿಕೊಂಡು ಹಾಕ್ಕೊಳ್ಳಿ ಅಷ್ಟೇ. ತುಂಬ ಖಾರ ಇತ್ತಂದರೆ ಕಡಿಮೆ ಹಾಕ್ಕೊಳ್ಳಿ, ಖಾರ ಇಲ್ಲ ಅಂದರೆ ಸ್ವಲ್ಪ ಮೀಡಿಯಮ್ ಆಗಿ ನೀವು ಹಾಕ್ಕೊಳ್ಳಿ. ಇವಾಗ ಒಂದು ಅರ್ಧ kg ಬೆಲ್ಲ ತೊಗೊಂಡಿದ್ನಲ್ವಾ, ಅದು ಅಷ್ಟೂ ಇದಕ್ಕೆ ಹಾಕ್ಕೋಬೇಕು. ಇದಕ್ಕಿನ್ನೂ ಕಡಿಮೆ ಆಗುತ್ತೆ ಸ್ನೇಹಿತರೆ. ಅಪ್ಪಿತಪ್ಪಿ ಸ್ವಲ್ಪ ಹುಳಿ ಇನ್ನೂ ಜಾಸ್ತಿ ಇದೆ ಅಂದರೆ ಇನ್ನೂ ಸ್ವಲ್ಪ ಬೆಲ್ಲ ಸೇರಿಸ್ಕೋಬೇಕಾಗುತ್ತೆ. ಇಲ್ಲಿ ನಮಗೆ ಸಾಕಾಗುತ್ತೆ ಅಂತಂದ್ಬಿಟ್ಟು ಒಂದು ಅರ್ಧ kg ತೊಗೊಂಡಿದ್ದೀನಿ. ನಾನು ಮೊದಲೇ ಸಕ್ಕರೆ ಮಿಕ್ಸ್ ಮಾಡಿದೆ ಅಂತ ಹೇಳಿದ್ನಲ್ವ, ಸಕ್ಕರೆ ಮತ್ತು ಉಪ್ಪು ಫಸ್ಟ್ ಡೇನ ನಾನು ಮಿಕ್ಸ್ ಮಾಡಿ ಇಟ್ಟಿರುವಂಥದ್ದು. ಇವಾಗ ಚೆನ್ನಾಗಿ ಸ್ಪೂನ್ ನೀವು ಯೂಸ್ ಮಾಡ್ಕೊಳ್ಳಿ, ಯಾವುದೇ ರೀತಿ ಕೈಯಲ್ಲಿ ಯೂಸ್ ಮಾಡ್ಕೋಬೇಡಿ. ಸ್ಪೂನನ್ನು ತೊಗೊಂಬಿಟ್ಟು ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡ್ತಿರ್ಬೋದು ಇವಾಗ ಚೆನ್ನಾಗಿ ಕಲಸಿದ್ದೀವಲ್ವ. ಇವಾಗ ಇದನ್ನು ಗ್ಯಾಸಿನ ಮೇಲೆ ಇಡಬೇಕಾಗುತ್ತೆ, ಒಲೆ ಮೇಲೆ ಇಡಬೇಕಾಗುತ್ತೆ. ಯಾಕಂದರೆ ಒಂದೇ ಒಂದು ಕುದಿ ಬರಬೇಕು. ಕುದಿ ಬಂತು ಅಂತಂದರೆ ನಮಗೆ 6 ತಿಂಗಳಲ್ಲ, ಒಂದು ವರ್ಷ ಇಟ್ಟರೂ ಕೂಡ ನಿಂಬೆಕಾಯಿ ಹಿಂಡಿ ಅನ್ನೋದು, ಉಪ್ಪಿನಕಾಯಿ ಅನ್ನೋದು ಒಂದು ಚೂರು ಕೂಡ ಹಾಳಾಗಲ್ಲ. ಓಕೆನಾ? ಬಿಸಿ ಅಂದರೆ ಒಂದು ಕುದಿ ಬರಬೇಕು ಸ್ನೇಹಿತರೆ, ತೋರಿಸ್ತೀನಿ ನಿಮಗೆ. ಇವಾಗ ಮಿಕ್ಸ್ ಮಾಡಿ ಆಯ್ತಲ್ವ, ಇವಾಗ ಗ್ಯಾಸಿನ ಮೇಲೆ ಇಟ್ಟುಬಿಡೋಣ. ಇದು ಚೆನ್ನಾಗಿ ಬೆಲ್ಲ ಅನ್ನೋದು ಬಿಡಬೇಕು, ಪಾಕ ರೀತಿ ಬರಬೇಕು ನಮಗೆ. ಆವಾಗ ನಮಗೆ ಉಪ್ಪಿನಕಾಯಿ ಅನ್ನೋದು ತುಂಬ ರುಚಿಯಾಗುತ್ತೆ, ತಿಂತಾಯಿದ್ದರೆ ತಿಂತಾನೆ ಇರಬೇಕನ್ಸುತ್ತೆ. ಇವಾಗ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಬಿಸಿ ಮಾಡ್ಕೊತಾ ಇದ್ದೀನಿ. ಕುದಿಯೋ ಟೈಮಲ್ಲಿ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಬಿಟ್ರೆ ನಿಮಗೆ ತಳ ಹಿಡಿಯೋದಿಲ್ಲ. ಯಾಕಂದರೆ ಬೆಲ್ಲ ಹಾಕಿರ್ತೀವಲ್ವ, ಅದಕ್ಕೋಸ್ಕರ ಒಂದೊಂದು ಟೈಮ್ ಏನಾಗುತ್ತೆ ಅಂದರೆ ತಳ ಹಿಡಿಯುತ್ತೆ. ನಾನು ದಪ್ಪ ಪಾತ್ರೆನ ತೊಗೊಂಡಿರೋದು, ಆದರೂ ಕೂಡ ಹೇಳೋಕ್ಕಾಗಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇನ್ನೂ ಸ್ವಲ್ಪ ನೀರಿನ ಅಂಶ ಅನ್ನೋದು, ಬೆಲ್ಲ ಅನ್ನೋದು ನೀರು ಬಿಡಲಿಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು ಕೈಲಿಂದ. ನೋಡ್ತಾ ಇರ್ಬೋದು, ಇವಾಗ ಈ ರೀತಿ ಮಿಕ್ಸ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು. ನೋಡ್ತಾ ಇರ್ಬೋದು, ಕುದೀತಾ ಇದೆ ಉಪ್ಪಿನಕಾಯಿ ಹಿಂಡಿ ಅನ್ನೋದು ಕುದೀತಾ ಇದೆ. ಇವಾಗ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಬಂದಿದೆ ಸ್ನೇಹಿತರೆ. ಇಷ್ಟೇ ಸ್ನೇಹಿತರೆ, ತುಂಬ ಸಿಂಪಲ್ಲು ಉಪ್ಪಿನಕಾಯಿ ಮಾಡೋದು. ಉಪ್ಪಿನಕಾಯಿಯನ್ನು ನಿಂಬೆಕಾಯಿ ಉಪ್ಪಿನಕಾಯಿ ಸೀಸನ್ ಕಡಿಮೆ ಅಂದರೆ ದುಡ್ಡು ರೇಟ್ ಕಡಿಮೆ ಇದ್ದಾಗೆ ನೀವು ನಿಂಬೆಕಾಯಿ ಉಪ್ಪಿನಕಾಯಿ ಹಾಕ್ಕೊಂಡು ತಿಂತಾಯಿದ್ರೆ ನಿಜವಾಗ್ಲೂ ಮತ್ತೆ ಇನ್ನೊಂದು ಮತ್ತೊಂದು ಏನೂ ಬೇಡ. ಒಂದು ಸ್ವಲ್ಪ ತುಪ್ಪ ಮತ್ತು ನಿಂಬೆಕಾಯಿ ರಸ, ಈ ರಸ ಹಾಕ್ಕೊಂಡು ಊಟ ಮಾಡಿ ನೋಡಿ, ಅದರ ಗಮ್ಮತ್ತೇ ಬೇರೆ, ತುಂಬ ರುಚಿಯಾಗುತ್ತೆ. ಬಿಸಿ ಬಿಸಿ ಅನ್ನದ ಜೊತೆಗೆ, ಬಿಸಿ ಬಿಸಿ ಸಾಂಬಾರು ಜೊತೆಗೆ ಈ ಉಪ್ಪಿನಕಾಯಿ ಇದ್ರೇ ತುಂಬ ರುಚಿಯಾಗುತ್ತೆ. ಮತ್ತು ತಣ್ಣಗಾದಮೇಲೆ ನಾನಿಲ್ಲಿ ಈ ಒಂದು ಗ್ಲಾಸಿಗೆ ಹಾಕಿಬಿಟ್ಟು ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ. ಇದು ನೆಕ್ಸ್ಟ್ ಡೇ ವಿಡಿಯೋ, ಇದು ನೈಟ್ ವಿಡಿಯೋ. ಅದೆಷ್ಟು ನೀರಿದೆ, ಬೆಳಗ್ಗೆ ನೋಡಿ ಎಷ್ಟು ಸ್ವಲ್ಪ ಗಟ್ಟಿಯಾಗಿದೆ ಉಪ್ಪಿನಕಾಯಿ ಅನ್ನೋದು, ಈ ರೀತಿ ಆಗಿದೆ. ನೋಡಿದ್ರಲ್ವ ಸ್ನೇಹಿತರೆ, ಯಾರಿಗೆಲ್ಲ ಇಷ್ಟ ಐತೆ ಈ ಒಂದು ನಿಂಬೆಕಾಯಿ ಉಪ್ಪಿನಕಾಯಿ ಅನ್ನೋದು ಶೇರ್ ಮಾಡಿ ಆದಷ್ಟು. ತುಂಬ ಮಹಿಳೆಯರಿಗೆ ಮಾತ್ರ ಇದು ಯೂಸ್ಫುಲ್ ವೀಡಿಯೋ ಅಂತಲೇ ಹೇಳ್ಬೋದು. ನಾನು ಯೂಸ್ಫುಲ್ ಆಗುವಂಥ ವೀಡಿಯೋನ ಹಾಕ್ತಾ ಇರೋದು, ಯಾವುದೇ ರೀತಿ ಫೇಕ್ ವೀಡಿಯೋ ಇಲ್ಲ, ಏನೂ ಇಲ್ಲ. ಹಾಗೆ ಈ ಒಂದು ಉಪ್ಪಿನಕಾಯಿ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ. Thank you.